ಯಾವುದು ಗುರು ಇದು ಪುಟ್ಕೋಸಿ OUTFIT? ಗೈಸ್, ಫೈನಲಿ ನಮ್ ಬಂದು ಪ್ರೀ ಆರ್ಡರ್ ಅಲ್ಲಿರೋ ಗಿಲ್ಟ್ ಸೆಟ್ ಅನ್ನೋದು ಅನ್ಲಾಕ್ ಆಗಿದೆ, ಬಂದಿದೆ ಅಂತಾನೆ ಹೇಳ್ಬೋದು. ಸೀರಿಯಸ್ಲಿ ಈ ಗಿಲ್ಟ್ ಸೆಟ್ ನೋಡೋದಕ್ಕೆ ಏನಂತ ಹೇಳೋದಂತಾನೆ ನನ್ಗಂತೂ ಗೊತ್ತಾಗ್ತಾ ಇಲ್ಲ ಗೈಸ್. ಇದು ಹೇಳ್ಬೇಕಾದ್ರೆ ನಾನು 2 ದಿವಸದ ಹಿಂದೆನೇ ಔಟ್ಫಿಟ್ ಬಗ್ಗೆ ವಿಡಿಯೋ ಮಾಡೋಣ ಅನ್ಸ್ಕೊಂಡೆ, ಬಟ್ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಬಟ್ ನಮ್ಮ BGMI ಬಂದಾಯ್ತು, ಆದ್ರೂ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಔಟ್ಫಿಟ್ ಸುಮ್ಮನೆ ಹಂಗೆ ಒಂದು ಎಂಟರ್ಟೈನ್ಮೆಂಟ್ ಆಗಿ ತಗೊಂಡೋಗೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ ಗೈಸ್, ಇನ್ನೇನಿಲ್ಲ. ಬಟ್ ಇಲ್ಲಿ ಔಟ್ಫಿಟ್ ನೋಡೋದಕ್ಕೆ ಸೀರಿಯಸ್ಲಿ ನಿಮ್ಗೆ ಹೆಂಗ್ ಕಾಣಿಸ್ತೈತೆ ಅಂತ ಮಾತ್ರ ಹೇಳಿ ಗೈಸ್. ಇಲ್ಲಿ ನೋಡಿ, ಫೀಮೇಲು ಮತ್ತೆ ಮೇಲಲ್ಲಿ ನೋಡೋದಕ್ಕೆ ಈ ತರ ಕಾಣಿಸ್ತದೆ. ಮೇಲಲ್ಲಿ ಸೀರಿಯಸ್ಲಿ ಏನಾದ್ರು ಹಾಕೋನೋ ಇಲ್ಲೋ ಅನ್ನೋ ತರ ಕಾಣಿಸ್ತಾ ಇದೆ, ಬಟ್ ಐತೋ ಇಲ್ಲೋ ಅಂತಾನೆ ಗೊತ್ತಾಗ್ತಾ ಇಲ್ಲ ಗೈಸ್. ಓಕೆ, ಏನೋ ಒಂದು ಬೇರ್ ಮೇಲೆ ಕೂತಿರೋ ತರ ಔಟ್ಫಿಟ್ ಇದೆ ಆಕ್ಚುಲಿ ನೋಡೋದಕ್ಕೆ. ನೋಡಿ ಯಾವ ತರ ಕಾಣಿಸ್ತಿದೆ ಅಂತ. <laughs> ಸೀರಿಯಸ್ಲಿ ಫನ್ನಿ ಔಟ್ಫಿಟ್ ಅಂತಾನೆ ಹೇಳ್ತೀನಿ ಗೈ. ಅಯ್ಯೋ ಅಯ್ಯೋ. ಓಕೆ, ಮೇಲ್ದು ಮತ್ತೆ ಫೀಮೇಲ್ದು ಎಲ್ಲ ನೋಡಿರ್ತೀರ ಆಲ್ರೆಡಿ. ಬಟ್ ಈ ಔಟ್ಫಿಟ್ ಏನು ಕೊಟ್ಟವನೆ ಅಂತ ಗೊತ್ತಾಗ್ತಲ್ಲ. ಬಟ್ ಈ ಔಟ್ಫಿಟ್ ಬಂದು ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಬಟ್ ಈ ಇಮೇಜಲ್ಲಿ ಇಲ್ಲಿ ತೋರಿಸ್ತಾ ಇಲ್ಲ. ಬಟ್ ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಪರ್ಪಲ್ ಶೇಡ್ ಮತ್ತೆ ನಾವೇ ಕಲರ್ ಚೇಂಜ್ ಮಾಡ್ಕೊಳ್ಳೋ ಥರ ಇರುತ್ತೆ ಗೈಸ್ ಇದು, ಇನ್ನೇನು ಇಲ್ಲ. ನೋಡಿದ್ರೆ ಗೊತ್ತಾಗ್ತದೆ ನೋಡಿ, ಇಲ್ಲಿ ಒಂದು ಪರ್ಪಲ್ಲು ಮತ್ತೆ blue, dark blue shade colour ಅಲ್ಲಿ ಬಂದಿದೆ. ಇನ್ನೊಂದು ಬಂದು ಗ್ರೀನ್ ಕಲರ್ ಅಲ್ಲಿ ಬರುತ್ತೆ. ಮತ್ತೆ ಇದಕ್ಕೆ ಗನ್ ಸ್ಕಿನ್ ಕೂಡ ಬಿಟ್ಟಿದ್ದಾನೆ. ಓಕೆ, ಗನ್ ಸ್ಕಿನ್ ಬಂದು ಅನಿಬೆರ್ಜ್ ಗನ್ ಸ್ಕಿನ್ ಅನ್ಸುತ್ತೆ. ಇದ್ರದ್ದು ಕಿಲ್ಫಿಡ್ ಎಲ್ಲ ನೋಡ್ಕೊಳ್ಳೋಣ ಇರಿ. ಈ ಡ್ರೆಸ್ದು ಎಮೋಟ್ಸ್ ನೋಡೋಣ ಯಾವ್ಯಾವ ಥರ ಇದೆ ಏನು ಅಂತ. ಓಕೆ, ಕ್ಲಿಯರ್ ಹಿಂಗೆ ನೋಡೋದು ಇದನ್ನ. ಓಕೆ, ಇದೊಂದೇನೋ ಎಮೋಟ್ ಅನ್ಸುತ್ತೆ, ಇಲ್ಲ ಎಂಟ್ರಿನಾ, ಇಲ್ಲ ಇದ್ರದ್ದು ಟೀಸರ್ ಅನ್ಸುತ್ತೆ ಔಟ್ಫಿಟ್ ಮೋಸ್ಟ್ಲಿ. ಈ ಔಟ್ಫಿಟ್ ಸೀರಿಯಸ್ಲಿ ನನಗೆ ಸೈಕ್ ಆಗ್ಬಿಡ್ತು ಸ್ಟಾರ್ಟಿಂಗಲ್ಲಿ ನೋಡಿದ ತಕ್ಷಣ. ಆವಾಗಲೇ ಹೇಳಿದ್ನಲ್ಲ ಔಟ್ಫಿಟ್ಟು ನೇಮು ನಮ್ಮ ಕನ್ನಡದಲ್ಲಿ ಅದನ್ನ ಹಂಗೆ ಹೇಳ್ತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಇದೊಂದು ನಡ್ಕೊ ಬರ್ತಾ ಇರ್ಬೇಕಾದ್ರೆ ಗಿಡ ಎಲ್ಲ ಕಾಲಕ್ಕೆ ಸುತ್ಕೊಳ್ಳೋ ಥರ ಇದೆ ನೋಡಿ ಎಮೋಟ್. ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಓಕೆ, ಲಾಬಿಲ್ ಕೂಡ ಫ್ಲವರ್ ಎಲ್ಲ ಆ್ಯಡ್ ಮಾಡಿದಾರಲ್ಲ, ಇದಕ್ಕೆ ಮ್ಯಾಚ್ ಆಗೋ ಥರನೇ ಕಾನ್ಸೆಪ್ಟಲ್ಲಿ ಬಿಟ್ಟಿದ್ದಾನೆ ಅನ್ಸುತ್ತೆ ಔಟ್ಫಿಟ್ನ. ಓಕೆ, ನೆಕ್ಸ್ಟು ಇದೇನು ಗುರು? ಓಹ್, ಗ್ಲೈಡರು. ಓಕೆ, ಬೇರ್ ಮೇಲೆ ಹೋಗೋ ಥರ ಗೈಸ್. ಸೀರಿಯಸ್ಲಿ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಫೀಮೇಲ್ ಔಟ್ಫಿಟ್ ಅನ್ಸುತ್ತೆ ನನಗೆ ಗೊತ್ತಿರಂಗೆ. ನೋಡಿ, ಫೀಮೇಲ ಮೇಲ್ ಔಟ್ಫಿಟ್ ಇದು? ನೆಟ್ವರ್ಕ್ ಕರೆಕ್ಟಾಗಿ ಬರ್ತಲ್ಲವ ಏನು ಅಂತ ಗೊತ್ತಾಗ್ತಲ್ವ, ಇದೇನು ಚೇಂಜೇ ಆಗ್ತಲ್ಲ ಕರೆಕ್ಟಾಗಿ. ಓಕೆ, ಮೈಲಲ್ಲೂ ಓಕೆನೆ, ಬಟ್ ನನಗೆ ಇಷ್ಟ ಆಗಿಲ್ಲ ಗೈಸ್ ಔಟ್ಫಿಟ್ಟು. ಏನಕ್ಕೆ ಔಟ್ಫಿಟ್ ಇಲ್ದಿರಾನೇ ಬಿಡ್ಬೋದಿತ್ತಲ್ವಾ ಅನಿಸ್ತೈತೆ. ಬಟ್ ಇದ್ರ ಹೇರ್ ಸ್ಟೈಲ್ ನೋಡೋದಕ್ಕೆ ಓಕೆ ಓಕೆ, ಒಂಥರ ಸ್ಮೋಕಿ ಥರ ಬರ್ತಾ ಇದೆ. ಓಕೆ ಓಕೆ, ನೆಕ್ಸ್ಟ್ ಬಂದು back pack guys. Okay, back pack ಒಳಗಡೆ ಗೋಸ್ಟ್ ಏನೋ ಇರೋ ಥರ ಇದೆ guys, small small ghost. Okay, level 2 ಅಲ್ಲಿ. ಓಕೆ, ಇದೊಂದು ಗ್ರೂಡು ಬ್ಯಾಕ್ ಪ್ಯಾಕ್ ಥರ ಕಾಣಿಸ್ತಿದೆ. ಲೆವೆಲ್ 1 ಸೀರಿಯಸ್ಲಿ ಕ್ರೇಜ್ ಆಗಿದೆ ಅಂತಾನೆ ಮಾಡ್ಕೊಳ್ಳಿ ಗೈಸ್ ಬ್ಯಾಕ್ ಪ್ಯಾಕು. ಓಕೆ, ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗಿದೆ ಒಂಥರ ನೋಡೋದಕ್ಕೆ. ಹಿಂಗೆ ನೋಡೋಣ ನಾರ್ಮಲಾಗಿ ನೋಡಿ, ಔಟ್ಫಿಟ್ ಜೊತೆ ಕಾಣಿಸ್ತಾರೆ, ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತಲ್ಲ ಒಂದು ಸ್ವಲ್ಪ, ಅದಕ್ಕೆ ಇದು ಚೇಂಜ್ ಮಾಡಿದೆ ಔಟ್ಫಿಟ್ಟು. ಚೆನ್ನಾಗಿದೆ ಲೆವೆಲ್ 1 ಬ್ಯಾಕ್ ಪ್ಯಾಕ್. ನೀವೇ ಆಲ್ರೆಡಿ ನೋಡಿರ್ತೀರ, ನಾನು ತೋರಿಸೋದೇನು ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಮತ್ತೆ ಇನ್ನೊಂದು ಲಾಬಿ ಥೀಮ್ ಅನ್ನೋದು ಬಿಟ್ಟಿದ್ದಾನೆ ಇದರಲ್ಲಿ. ಓಕೆ, ಮತ್ತೆ ಇನ್ನೇನು ಆ್ಯಡ್ ಮಾಡಿಲ್ಲ ಗೈಸ್. ಈ ಗನ್ ಸ್ಕಿನ್ದು, ಹನಿ ಬೇರ್ಸ್ದು ಮತ್ತೆ ಸೆಟ್ ಅನ್ನೋದು ಬಿಟ್ಟಿದ್ದಾನೆ. ಇದು ಮ್ಯಾಗ್ ಆಗಿರಲಿ, ಸಪ್ರೆಸರು ಮತ್ತೆ ನೇಡ್ ಸ್ಕಿನ್ ಕೂಡ ಬಿಟ್ಟಿದ್ದಾನೆ. ಓಕೆ, ನೇಡ್ಗೆ ಕಿಲ್ಫೀಡ್ ಕೂಡ ಇರುತ್ತೆ ಈ ನೇಡು ಮತ್ತೆ ಮಾಲೆಗೆ. ಕಿಲ್ಫೀಡ್ ಇಲ್ಲಿ ಶೋ ಮಾಡೋಕ್ಕಾಗ್ತಿಲ್ಲ. ಮತ್ತೆ ಇದ್ರ ಜೊತೆಗೆ ಈ ಔಟ್ಫಿಟ್ ಅನ್ನೋದು ಕೊಟ್ಟಿದ್ದಾನೆ, ಇದನ್ನು ರೆಡಿ ಮಾಡ್ಕೊಳ್ಳೋಕೆ, ಜಿಮ್ಮಿಂದ ಕನ್ವರ್ಟ್ ಮಾಡ್ಕೊಳ್ಳೋಕೆ. ಓಕೆ, ಏನೋ ಮ್ಯೂಸಿಕ್ ಬರ್ತಾ ಇದೆ, ಏನಂತ ನನಗೂ ಗೊತ್ತಿಲ್ಲ. Okay, not bad. ಮತ್ತು ಇದ್ರದ್ದು ಎಮೋಟು, ಓ ಭರತನಾಟ್ಯ ಆಡ್ತಾರೋದು ಗೈಸ್. ಓಕೆ, ಚೆನ್ನಾಗಿದೆ ಔಟ್ಫಿಟ್ಟು. ಓಕೆ ಓಕೆನೆ, ಮಸ್ತಾಗಿದೆ ಅನ್ನೋ ಥರ ಇಲ್ಲ. ಬಟ್ ಇದು ಗೋಲ್ಡ್ ಕಲರ್ ಬಿಟ್ಟವನೇ. ಓಕೆ, ಮಿಥಿಕ್ ಔಟ್ಫಿಟ್ ಇದು. ಮತ್ತು ಮೇಲ್ಗೂ ಔಟ್ಫಿಟ್ ಅನ್ನೋದು ಬಿಟ್ಟಿದ್ದಾನೆ. ಓ, ಮೇಲ್ಗೆ ಇನ್ನೂ ಒಂದಾ? ಇಲ್ಲ ಗೈಸ್, ಎರಡೂ ಫೀಮೇಲ್ ಔಟ್ಫಿಟ್ ಅನ್ಸುತ್ತೆ. ಇಲ್ಲ, ಮೇಲ್ದು ಮತ್ತು ಫೀಮೇಲ್ದು ಸಪ್ರೇಟ್ ಸಪ್ರೇಟ್ ಔಟ್ಫಿಟ್. ಓಕೆ, ಇವಾಗ ಕರೆಕ್ಟಾಗಿ ತೋರಿಸ್ತಿದೆ ನೋಡಿ, ಟೀಸರಲ್ಲಿ ಬರ್ತಾರೋದು ಔಟ್ಫಿಟ್ ಇದು. ಏಕೆ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದು ನಿನ್ನೆ ಮೊನ್ನೆ ಮಾಡಿದೆ, ಎಲ್ಲರೂ ನೋಡ್ತಿದ್ರೆ. ಆ್ಯಕ್ಚುಲಿ BGML ಬರೋಕ್ಕಿಂತ ಮುಂಚೆ ಹೆಲ್ಮೆಟ್ ಸ್ಕಿನ್ ಅನ್ನೋದು ಬಿಟ್ಟಿದ್ದಾನೆ. ಓಕೆ, ಇದೊಂದು ಗನ್ ಸ್ಕಿನ್ನು, QBZ gun skin ಎಷ್ಟಲ್ಲೇ ಬಿಡ್ತಾನೆ ಗುರು. ಫುಲ್ ಮ್ಯಾಕ್ಸ್ ಅದಾದ್ಮೇಲೆ ಈ ಥರ ಇರುತ್ತೆ ನೋಡೋದಕ್ಕೆ. ಓಕೆ, ಇದರದ್ದು ಎಫೆಕ್ಟು, ಎಲಿಮಿನೇಷನ್ ಎಫೆಕ್ಟು. ಓಕೆ, ಇದು ಲೂಟ್ ಕ್ರೇಟು ಗೈಸ್, ಸೀರಿಯಸ್ಲಿ ಚೆನ್ನಾಗಿದೆ ಒಂಥರ ಗೋಲ್ಡಲ್ಲಿ ಬಿಟ್ಟಿದ್ದಾನೆ. ಬಟ್ ಜಾಸ್ತಿ ಯಾರು ಯೂಸ್ ಮಾಡಲ್ವಲ್ಲ QBZ ಅನ್ನೋದು ನೋಡ್ತಾ ಇದ್ದೀನಿ ನಾನು, ಇನ್ನೇನು ಇಲ್ಲ. ಓಕೆ, ನೆಕ್ಸ್ಟು ಕರೆಕ್ಟ್ ಅದು ಅನಿ ಬೇರ್ಜು ಗನ್ ಸ್ಕಿನ್ದು ಕಿಲ್ಫಿಡ್ ಎಲ್ಲ ನೋಡಿಲ್ಲ, ಏನೇ ನೋಡೋಣ ಒಂದ್ಸಲ ಹೆಂಗಿದೆ ಅಂತ. ಹೌದು, ನಾರ್ಮಲಾಗಿ ನೋಡೋದಕ್ಕೆ ಈ ಥರ ಇರುತ್ತೆ. ಫುಲ್ ಮ್ಯಾಕ್ಸ್ ಮಾಡಾದ್ಮೇಲೆ ಯಾವ ಥರ ಕಾಣಿಸುತ್ತೆ. ಓಕೆ, ಶೈನಿಂಗ್ ಯಾವ ಥರ ಎಲ್ಲ ಬಿಟ್ಟಿದ್ದಾನೆ, ಒಂಥರ ಚೆನ್ನಾಗಿದೆ ನೋಡೋದಕ್ಕೆ. ಓಕೆ, ಇದ್ರದ್ದು ಲೂಟ್ ಕ್ರೇಟ್ ಬಂದು, ಓ ಲೂಟ್ ಕ್ರೇಟ್ ಕ್ರೇಜ್ ಆಗಿದೆಲ್ಲ ಗೈಸ್, ಸೀರಿಯಸ್ಲಿ ಬ್ರೋ ಚೆನ್ನಾಗಿದೆ. ಓಕೆ, ನೆಕ್ಸ್ಟ್ ಬಂದು ಓಕೆ ಎಫೆಕ್ಟು ಗನ್ ಸ್ಕಿನ್ ಇದೆ, ಆ್ಯನಿಮೇಷನ್ ನೋಡೋಣ ಹೆಂಗಿದೆ ಅಂತ.
ಇದು ಆಕ್ಚುಲಿ ಫುಲ್ ಗ್ರೀನ್ ಕಲರ್ ಬಿಡ್ಬೋದಿತ್ತು. ಆಕ್ಚುಲಿ ಗೇಮ್ ಒಳಗಡೆ ಗ್ರೀನ್ ಕಲರ್ ತರ ಒಂಥರ ಬಿಟ್ಬಿಟ್ಟಿದ್ದಾನೆ, ಗನ್ ಸ್ಕಿನ್ ತರನೇ ಕಾಣಿಸ್ತದೆ. ಅದರಿಂದನೇ ಇದನ್ನು ಮೋಸ್ಟ್ಲಿ ಬ್ಲೂ ಕಲರ್ ಅಲ್ಲಿ ಬಿಟ್ಟವನೆ ಅನ್ಸುತ್ತೆ. ಅದಕ್ಕಂತಾನೆ ಔಟ್ಫಿಟ್ ಅಲ್ಲಿ ಇಟ್ಕೊಳ್ಳೋಕೆ ಈ ತರ ಕಾಣಿಸುತ್ತೆ. ಇದಕ್ಕೆ ಸ್ವಿಚ್ ಎಫೆಕ್ಟ್ ಕೂಡ ಆ್ಯಡ್ ಮಾಡಿದ್ದೇನೆ. ಆನಿಮೇಷನು ನೋಡಿ, ಎತ್ತಿ ಎತ್ತಿ ಇಟ್ಕೊಳ್ಳೋದು ನೋಡಿ, ಎಫೆಕ್ಟ್ ಕೂಡ ಆ್ಯಡ್ ಮಾಡಿದ್ದೇನೆ. ನೆಕ್ಸ್ಟ್ ಗ್ಲೇಷಿಯರ್ಗೆ, ವುಲ್ಫ್ ಗನ್ ಸ್ಕಿನ್ಗೆಲ್ಲ ಆಲ್ಮೋಸ್ಟ್ ಎಲ್ಲ ಆ್ಯಡ್ ಮಾಡಿದ್ದಾರೆ. ಅದೇ ಥರ ನೆಕ್ಸ್ಟ್ ಗನ್ಗಳಿಗೆ ಎಲ್ಲದಕ್ಕೂ ಆ್ಯಡ್ ಮಾಡ್ತಾ ಬಿಡ್ತಾ ಇರ್ತಾರೆ ಗೈಸ್. ನೆಕ್ಸ್ಟ್ ಗ್ಲೇಷಿಯರ್ ಬರೋ ಚಾನ್ಸಸ್ ಇದೆ. ಅದು ವಿಡಿಯೋ ಆಲ್ರೆಡಿ ಹೇಳಿದ್ದೀನಿ ಅನ್ಸುತ್ತೆ ಹೋದ್ ವಿಡಿಯೋದಲ್ಲಿ. ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಅದಂತ ಹೇಳೋದಂತ ಹೋದ್ರೆ PUBG ಮೊಬೈಲಲ್ಲಿ ಏನೇನೋ ಔಟ್ಫಿಟ್ಸ್ ಬಿಡ್ತಾ ಇರ್ತಾನೆ, ಬಟ್ ನಮ್ಮ BGMIಲೆಲ್ಲ ಏನೂ ಇಲ್ಲ ನೋಡೋದಕ್ಕೆ. ನೆಕ್ಸ್ಟ್ ಹೇಳ್ತಾ ಹೋಗ್ತಿರ್ತೀನಿ ಗೈಸ್. ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Bye bye, see you soon guys.